ಮದನಾಂಗಿಯನು ಸಾದರದೊಳಿಯಬೇಕೆಂದು, ಸಾದರದೊಳಿಯಬೇಕೆಂದು ವೇದನೆ ಮನುರ ಕೀರ್ತಿ ವರ್ಮ ಕಳುಹಿದ ಪತ್ರ, ವೇದನೆ ಮನುರ ಕೀರ್ತಿ ವರ್ಮ ಕಳುಹಿದ ಪತ್ರ ಓದಿ ಸಂತಸ ತಳೆದು ನುಡಿದ.
ರಾಜಕೀಯ ವಲಯದಲ್ಲಿ ಸಂತುಷ್ಟನಾದಂತ ನಾನು ಇನ್ನು ಕೌಟುಂಬಿಕ ವಿಚಾರವಾಗಿ ಯೋಚನೆ ಮಾಡುತ್ತಾ ಹೋದ್ರೆ, ಪಟ್ಟಕ್ಕನುಗುಣವಾಗಿ ಪಟ್ಟವೇ ಇರುವಂತಹ ಹೊತ್ತಿನಲ್ಲಿ ಶಿಷ್ಟಾಚಾರಕ್ಕನುಗುಣವಾಗಿ ಪಟ್ಟದರಸಿಯನ್ನ ಕಟ್ಟಿಕೊಳ್ಳಬೇಕಾದದ್ದು ಶಿಷ್ಟಾಚಾರ. ಅದೇ ರೀತಿ ಓರ್ವ ಯೋಗ್ಯತಾವಂತ ಹೆಣ್ಣನ್ನ ವರಿಸಿದವ ನಾನು. ಪರಿಣಾಮವಾಗಿ ಒಬ್ಬಳು ಹೆಣ್ಣು ಮಗುವನ್ನ ಪಡೆದಿದ್ದೇನೆ. ಹೆಸರು ಮದನಾಂಗಿ ಎನ್ನುವಾಗೆ ಹೆಸರನ್ನಿರಿಸಿದವ ನಾನು. ನನ್ನ ಜೀವನದ ನೆಲೆ ಎನ್ನುವುದು ಒಂದು ರೀತಿಯಲ್ಲಿ ಸಾಗುವಂತ ಹೊತ್ತಿನಲ್ಲಿ ನನಗೆ ಒಬ್ಬಳು ತಂಗಿ ಇದ್ದಾಳೆ. ಆ ತಂಗಿಯನ್ನ ಕೊಟ್ಟಿದ್ದು ಯಾರಿಗೆ? ಆವಂತಿ ಅಧಿಕಾರಿಯಾಗಿರುವಂತ ಕೀರ್ತಿವರ್ಮನಿಗೆ. ಅವನಿಗೇನೋ ಮದುವೆಯನ್ನ ಮಾಡಿಕೊಟ್ಟೆ. ವರ್ಷ ಕಳೆದ ಬಳಿಕವಾಗಿ ಒಂದು ಗಂಡು ಮಗುವಿಗೆ ಜನ್ಮವನ್ನಿತ್ತಳು. ಹೆಸರು ಹೇಮಾಂಗದ ಎನ್ನುವ ಹಾಗೆ ಹೆಸರನ್ನಿರಿಸಿದವರು. ಅಷ್ಟು ಮಾತ್ರವೇ ಅಲ್ಲ, ಮಗು ಹುಟ್ಟಿದ ಕೆಲವು ದಿನಗಳ ಕಳೆದ ಬಳಿಕವಾಗಿ ಅವಳು ನಮ್ಮನ್ನೆಲ್ಲ ಅಗಲಿ ಹೋದಳು. ಮತ್ತೇನ್ ಮಾಡುವುದು? ಮಗುವನ್ನ ತಾಯಿಯಿಂದ ಕಳೆದುಕೊಂಡ ಬಳಿಕವಾಗಿ ಅವನಿಗೆ ಆ ಕೊರತೆ ಬಾಧಿಸಬಾರದು ಎನ್ನುವ ಕಾರಣಕ್ಕಾಗಿ ನಾನೇ ತಂದು ಸಾಕಿ ಸಲುಹಿದವನಿದ್ದೇನೆ. ಯೋಗ್ಯ ರೀತಿಯಲ್ಲಿ ಅಭ್ಯಾಸವನ್ನ ಕಳುಹಿಸಿದೆ, ಯೋಗ್ಯ ರೀತಿಯಲ್ಲಿ ಅಭ್ಯಾಸವನ್ನ ಕೊಡಿಸಿದೆ. ಗುರುಮಠದಲ್ಲಿ ಸಕಲ ವಿದ್ಯಾಭ್ಯಾಸವನ್ನ ಕಲಿತು ಯೋಗ್ಯ ರೀತಿಯಲ್ಲಿ ಬೆಳವಣಿಗೆಯನ್ನ ಹೊಂದುತ್ತಿರುವವ ಆತ. ಆತನ ಬೆಳವಣಿಗೆಯನ್ನ ಕಂಡು ಮನ ಸಂತೃಪ್ತಿಯನ್ನ ಹೊಂದಿದವ ನಾನಿದ್ದೇನೆ. ನೋಡುತ್ತಲೇ ವಿಚಾರವನ್ನ ಮಾಡಿದವ ನಾನಿದ್ದೇನೆ. ಅವನನ್ನ ನೋಡಿದ್ರೆ ನನ್ನ ಮಗಳಾಗಿರುವಂತ ಮದನಾಂಗಿಗೆ ಆತನನ್ನ ತಂದುಕೊಳ್ಳಬೇಕು ಎನ್ನುವ ವಿಚಾರದಲ್ಲಿ ನಾನಿರುವಂತ ಕಾಲಕ್ಕೆ ಮೊನ್ನೆ ತಾನೇ ಭಾವನಿಂದ ಒಂದು ಪತ್ರ ಬಂದತಲ್ವಾ?
ಪತ್ರ.
ಹೌದು, ಆವಂತಿಯಿಂದ ಬಂದಂತ ಪತ್ರ. ಪತ್ರವನ್ನ ವಾಚಿಸಿ ನೋಡಿದಾಗ ವಿಚಾರ ಏನು ಎನ್ನುವುದನ್ನ ತಿಳಿದವನಿದ್ದೇನೆ. ಏನು ಎನ್ನುವುದಾಗಿ ವಿಚಾರವನ್ನ ನೋಡಿದಾಗ ಆತನೇ ತಿಳಿಸಿದಂತ ಮಾತು, ಆದಷ್ಟು ಬೇಗ ನನ್ನ ಮಗನಾಗಿರುವಂತ ಹೇಮಾಂಗದನಿಗೆ ಪಟ್ಟವನ್ನ ಕಟ್ಟಬೇಕು, ಆವಂತಿಯ ಪಟ್ಟವನ್ನ ಕಟ್ಟಬೇಕೆನ್ನುವ ಕಾರಣಕ್ಕಾಗಿ ಅವನನ್ನು ಅಲ್ಲಿವರೆಗಾಗಿ ಕಳುಹಿಸಿಕೊಡಬೇಕೆನ್ನುವಂತ ವಿಚಾರವನ್ನ ಹೇಳಿದ್ದಾನೆ. ಹಾಗಂತಾದ್ರೆ ತಡ ಮಾಡುವುದಾ? ಆದಷ್ಟು ಬೇಗ ಮಗನಲ್ಲಿ ಒಂದು ವಿಚಾರವನ್ನು ಹೇಳಬೇಕಲ್ಲ. ಮಗು ಹೇಮಾಂಗದ.
ಮಗು ಬಾ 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 ಬಾ.
ಹೇಮಾಂಗದನ ಅನಂತ ಪ್ರಣಾಮಗಳು. ಬರಬೇಕು ಹೇಮಾಂಗದ ಅಂತ ಕರೆದಿರಲ್ಲ, ಯಾಕೆ ಕರೆಸಿದ್ರಿ ಕೇಳಬಹುದೇ?
ಓ ಮಗು,
ಇತ್ತ ಕೇಳ ಕಂದ
ಮಗು ಹೇಮಾಂಗದ, ನಿನ್ನನ್ನ ಕಂಡು ಬಹಳ ಸಂತೋಷವಾಯಿತು ನೋಡು.
ಹೇಳಿ ಮಾವಯ್ಯ. ಆಗ್ಲಿ.
ಹಾಗಂತ ಇತ್ತ ನಿನ್ನನ್ನ ಕರೆಯುವುದಕ್ಕೂ ಕಾರಣ ಉಂಟು.
ಯಾಕೆ ಗೊತ್ತಾಗ್ಲಿಲ್ಲ?
ಈಗ ಸ್ವಲ್ಪ ಹೊತ್ತಿನ ಮುಂಚೆ ಏನಾಯಿತು ಗೊತ್ತುಂಟ?
ಏನು?
ಒಂದು ಪತ್ರ ಬಂತು.
ಎಲ್ಲಿಂದ?
ಎಲ್ಲಿಂದ ಎನ್ನುವ ಹಾಗೆ ತಿಳಿದುಕೊಂಡಾಗ ಆವಂತಿಯ ನಾಡಿನಿಂದ ಬಂದಂತ ಪತ್ರ.
ಅಂದ್ರೆ ನನ್ನ ಜನ್ಮಭೂಮಿಯಿಂದ?
ಹೌದು.
ಬಹುಶಃ ನಮ್ಮ ತಂದೆಯವರೇ ಬರೆದಿದ್ದಿರ್ಬೇಕು.
ಖಂಡಿತವಾಗಿ ಹೌದು ಮಗನೇ.
ಏನಂತೆ?
ತಡ ಮಾಡುವುದು ಬೇಡ, ಆದಷ್ಟು ಬೇಗ ನನ್ನ ಮಗನಾಗಿರುವಂತ ಹೇಮಾಂಗದನನ್ನು ಕಳುಹಿಸಿಕೊಡಿ.
ಯಾಕಂತೆ?
ಕಾರಣ ಏನೆನ್ನುವುದಾಗಿ ಕೇಳಿದೆ. ಆತನೇ ಆಡಿದಂತ ಮಾತು, ನನ್ನ ಮಗನಿಗೆ ಪಟ್ಟವನ್ನ ನೀಡಬೇಕು, ಹಾಗಾಗಿ ಆತನನ್ನು ಆದಷ್ಟು ಬೇಗ ಕಳುಹಿಸಿಕೊಡಿ ಎನ್ನುವುದಾಗಿ ಕೇಳಿದ್ದಾನೆ.
ಓ, ಯಾವುದೇ ಆತಂಕದ ವಿಷಯ ಅಲ್ಲ ಅದು.
ಆತಂಕ ಅಲ್ವೇ ಅಲ್ಲ ಮಗು. ಹಾಗಾಗಿ ಆದಷ್ಟು ಬೇಗ ನೀನು ಅಲ್ಲಿವರೆಗಾಗಿ ಹೋಗಿ ಬರ್ತೀಯ.
ಮಾವಯ್ಯ, ವರುಷ ಬಾರಿ
ಹಾ.
ಮಮತೆಯ ನಿರಿಸಿ ಪೊರೆದಿಯ ಅಮ್ಮ ಉಪಕೃತಿ.
ಮರೆಯಲಾಪಣೆ ಶುಭ ಮುಹೂರ್ತಕ್ಕೆ ಬರುವುದೇ. ಮರೆಯಲಾಪಣೆ, ಮರೆಯಲಾಪಣೆ ಶುಭ ಮುಹೂರ್ತಕ್ಕೆ ಬರುವುದೇ. ಮರೆಯಲಾಪಣೆ ಶುಭ ಮುಹೂರ್ತಕ್ಕೆ ಬರುವುದೇ.
ಮಾವಯ್ಯ, ಸಂತೋಷದ ವಾರ್ತೆಯನ್ನು ತಾವು ಹೇಳ್ತಾ ಇದ್ದೀರಿ.
ಮಗು. ಹೌದು.
ಬಹಳ ಒಳ್ಳೆಯದೇ ಹೌದು. ನನಗೆ ಯೋಚನೆ ಮಾಡುದು ಮಾವ, ಹಿರಿಯರಾದಂತ ಮಾತು ಸುಳ್ಳಲ್ಲ. ತಾಯಿ ಸತ್ತರು ಸೋದರ ಮಾವನಿರಬೇಕು ಎನ್ನುವಂತಹ ಮಾತು.
ಅಲ್ಲವ ಮಗು?
ಯಾಕೆ ಹೇಳಿದೆ ಗೊತ್ತೇ? ಒಂದು ವರ್ಷದ ಹಿಂದೆ ನನ್ನ ತಾಯಿ ಕಾಲ ಯಕ್ಷಿಯ ಕರಾಳ ಮುಡಿಗೆ ಹೂವಾಗಿ ಅರ್ಪಿತವಾದಂತಹ ಸಂದರ್ಭದಲ್ಲಿ ತಾಯಿ ಇಲ್ಲದೆ ಇದ್ದಂತಹ ತಪ್ಪಲಿತನ ಎನ್ನುವುದು ನನ್ನನ್ನು ಕಾಡಬಾರದು, ಬಾಧಿಸಬಾರದು ಎಂಬ ಕಾರಣಕ್ಕಾಗಿಯೇ ಒಂದು ವರ್ಷದ ಹಿಂದೆ ನನ್ನನ್ನು ನಿಮ್ಮ ಊರಿಗೆ ಕರ್ಕೊಂಡು ಬಂದವರು.
ಅಲ್ಲವ?
ಸೋದರ ಮಾವನ ಮನೆಯಲ್ಲಿ.
ಹೌದು.
ಈ ಮನೆಯಲ್ಲಿ ಅತ್ಯಂತ ಪ್ರೀತಿ ವಾತ್ಸಲ್ಯವನ್ನ ತೋರಿ ನನ್ನನ್ನು ಸಾಕಿದ್ದೀರಿ, ಬೆಳೆಸಿದ್ದೀರಿ. ಕೃತಜ್ಞ ನಾಸ್ತಿ ನಿಷ್ಕೃತಿ. ಈ ಪ್ರಪಂಚದಲ್ಲಿ ಯಾವ ಪಾಪಕ್ಕಾದರೂ ಪ್ರಾಯಶ್ಚಿತ್ತ ಎನ್ನುವುದುಂಟು. ಕೃತಜ್ಞನಾದವನಿಗೆ ಮಾತ್ರ ಯಾವ ಕಾಲಕ್ಕೂ ಪ್ರಾಯಶ್ಚಿತ್ತ ಎನ್ನುವುದು ಇರುವುದಕ್ಕೆ ಸಾಧ್ಯ ಇಲ್ಲವೇ ಇಲ್ಲ. ನನ್ನ ಬದುಕಿಗೆ ಬೆಳಕನ್ನಿತ್ತ, ನೋವುಂಡ ಬದುಕಿಗೆ ಸಮಾಧಾನವನ್ನು ನೀಡುವಂತಹ ತಮ್ಮ ಉಪಕೃತಿ ನನ್ನ ಜೀವಮಾನ ಪರ್ಯಂತ ಮರೆಯುವುದಕ್ಕೆ ಸಾಧ್ಯ ಇಲ್ಲ ಮಾವ. ಹೇಗಿದ್ರು ನಾಳೆ ದಿನ ಅವಂತಿಯ ಅಧಿಕಾರಿಯಾಗುವ ನಾನಿದ್ದೇನೆ.
ಹೌದು.
ಈಗಾಗಲೇ ನಮ್ಮ ತಂದೆಯವರದ ಲೇಖನ ಬಂದಿದೆ. ಹಾಗಾಗಿ ಹೋಗು ಮಗನೇ ಅಂತ ಹೇಳ್ತಾ ಇದ್ದೀರಿ. ಒಳ್ಳೆಯದು ಮಾವ. ಆ ಶುಭ ಮುಹೂರ್ತಕ್ಕೆ ನನಗೆ ಆಶೀರ್ವಾದ ನೀಡುವುದಕ್ಕಾಗಿ ತಾವೆಲ್ಲರೂ ಅಲ್ಲಿಗೆ ಆಗಮಿಸಬೇಕು ಅಂತ ಪ್ರಾರ್ಥನೆ.
ಖಂಡಿತವಾಗಿ ಬರ್ತೇನೆ ಮಗು.
ಹೋಗಿ ಬರಲೇ?
ಒಳ್ಳೇದಾಗಲಿ.
ನಮೋ ನಮಃ.